Delhi ಭೇಟಿಯಾಗಿದ್ರಿ, ಡೆಲ್ಲಿ ಭೇಟಿ ಬಗ್ಗೆ ಹೇಳ್ರಿ. ಇವತ್ತು ರಾಜ್ಯ ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಬಂದಿದ್ದಾರೆ ಬೆಂಗಳೂರಲ್ಲಿ, ಆರ್ ಅಶೋಕ್ ಜೊತೆ ಮಾತಾಡಿದ್ದಾರೆ. ಎಲ್ಲರೂ ಗೌರವತೆ ನಡ್ಕೋಬೇಕು, ಚೌಕಟ್ಟಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಏನೆಲ್ಲ ಬೆಳವಣಿಗೆ ಆಯ್ತು ಸರ್ ಓವರಾಲ್?
ದಿಲ್ಲಿಯಲ್ಲಿ ಭಾರಿ ಅಪಮಾನ ಆಗಿದೆ ನಮಗೆ. ಯಾರೂ ಭೇಟಿ ಆಗಲಿಲ್ಲ ಹೈಕಮಾಂಡ್, ಭಯಂಕರ ಭಾರಿ ಅಪಮಾನ. Vijayendra ಪ್ರೇರಿತ ಲೇಖನಗಳನ್ನು ಖಂಡಿಸುತ್ತೇನೆ. ಇದೆಲ್ಲ ಬಿಡ್ರಿ, ಸ್ವಲ್ಪ ಮಾಧ್ಯಮದವರು Vijayendra ನ ಪರವಾಗಿ ಭಾರಿ ಅಪಮಾನ ಆಗಿದೆ, Yatnal ರಿಗೆ ಯಾರೂ ಭೇಟಿ ಆಗುವುದಿಲ್ಲ ಅಂದರು, ಹುಷಾರಂದರು, ಎಲ್ಲ ಇವೆಲ್ಲ ಕಂಪ್ನಿ ಬಂದ್ ಮಾಡಿರಿ ನಿಮ್ಮ, ಏನೂ ಆಗಿಲ್ಲ ನಮಗೆ. ನಮ್ಮದು ಭಾಳ ಗಟ್ಟಿಯಾಗಿದೆ, ನಾವು ಇನ್ನೂ ಗಟ್ಟಿಯಾಗಿದ್ದೀವಿ. ಅದಕ್ಕೆ ಯಾರೂ ಗಾಬರಿ ಆಗುವಂಥದ್ದಿಲ್ಲ. ನಮಗೇನು ಅಪಮಾನ ಆಗಿಲ್ಲ. ಕೈಗೇನೋ ಯಾವುದೂ ಸುಂಕ ಇಲ್ಲಾರ್ದೆ ಬಂದ್ರ ಅಂತ ಹೇಳ್ಯಾರ ಒಬ್ಬ ಮಾಧ್ಯಮದವ್ರು. ಯಾವ ಸುಡುಗಾಡು ಇಲ್ಲ. ಕೈಯಲ್ಲಿ ಬಂಗಾರ ಇಟ್ಕೊಂಡು ಬಂದೀವಿ, ವಿಜಯದ ಸಂಕೇತ ಇಟ್ಕೊಂಡು ದಿಲ್ಲಿಯಿಂದ ಬಂದೀವಿ.
Vijayendra ನ ವಿರುದ್ಧ ವಿಜಯ ಸಂಕೇತ ಬಂದಿದೆ ಅಂತ ಹೇಳ್ತೀರಿ.
ವಿಜಯ ನಮಗೆ ವಿಜಯದ ಮೊದಲ ಒಳ್ಳೆಯ ಲಕ್ಷಣಗಳು ದಿಲ್ಲಿಯಲ್ಲಿ ಕಾಣಿಸಿವೆ. ಯಾರಾದರೂ ಮಾಧ್ಯಮದವರು ತಪ್ಪು ಈ ರೀತಿ ನಮ್ಮ ಭೇಟಿಯನ್ನು ಅಪಮಾನ ಮಾಡೋ ರೀತಿಯಲ್ಲಿ ಮಾಡಿದರೆ ಅದು ಖಂಡನೀಯ.
ಯಾರೆಲ್ಲ ಭೇಟಿಯಾಗಿದ್ರಿ ಸರ್?
ನಾವು ಯಾರಿಗೆ ಭೇಟಿ ಈಗೆಲ್ಲ ಅದನ್ನು ಬಿಡುಗಡೆಗೊಳಿಸೋದಿಲ್ಲ. ಅವ್ರು ಹೇಳಿದ್ದಾರೆ ನಮ್ಗೆ ಯಾರ್ಯಾರು ಭೇಟಿಯಾಗೀವಿ, ಎಲ್ಲೂ ನಮ್ಮ ಹೆಸರು ಪ್ರಸ್ತಾಪ ಮಾಡಬೇಡಿ, ಇದು ಗುಪ್ತ ಇಡಿ, ನಿಮ್ಮೆಲ್ಲರ ಭಾವನೆಗಳು ಹೈಕಮಾಂಡಿಗೆ ಗೊತ್ತಾಗಿದೆ ಅಂತೇಳಿ ನಮ್ಮವ್ರಿಗೆ ನಮಗೆಲ್ಲ ಹೇಳಿದ್ದಾರೆ.
ದಿನದಿಂದ ದಿನಕ್ಕೆ Vijayendra ವಿರೋಧಿ ಬಣ ದೊಡ್ಡದಾಗ್ತಾ ಹೋಗ್ತಾ ಇದೆ.
ಹೌದು,
ಈಗ ಜಗದೀಶ್ ಶೆಟ್ಟರ್ ಇರ್ಬೋದು, ಆರ್ ಅಶೋಕ್ ಅವರು ಪರೋಕ್ಷವಾಗಿ ಎಚ್ಚರಿಕೆ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ. ಮತ್ತು RSS ಮುಖಂಡರು ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿ ಇದೆ.
ಎಲ್ಲನೂ ಸತ್ಯ ಇದೆ. ಎಲ್ಲರೂ ಮನಸ್ಸಿನಲ್ಲಿ Vijayendra ಮುಂದುವರಿಬಾರ್ದು ಅನ್ನೋದು ಇದೆ. Vijayendra ಒಬ್ಬ ಇಮ್ಯಾಚ್ಯೂರ್ಡ್, ಯಾವ ಪಕ್ಷ ಸಂಘಟನೆ ಗೊತ್ತಿಲ್ಲ, ಏನು ಏನು ಅನುಭವ ಇದೆ ಹೇಳಿ ನೋಡೋಣ. ಬರೀ ನಮ್ಮ ತಂದೆ ಹೆಸರು ಹೇಳ್ಕೊಂಡು ತಂದೆ ಬಂಡವಾಳ ಮೇಲೆ ಜೀವನ ಆಗೋದಿಲ್ಲ. ಸ್ವಂತ ನಮ್ಮ ಶಕ್ತಿನೂ ಬೇಕು, ನಮ್ಮ ಬುದ್ಧಿವಂತಿಕೆ, ನಯ ವಿನಯ, ಸಂಘಟನೆ, ಕಾರ್ಯಕರ್ತರಿಗೆ ಗೌರವ ಕೊಡೋದು, ಹಿರಿಯರಿಗೆ ಗೌರವ ಕೊಡೋದು. ಅವ್ರ ಅಪ್ಪ ಮುಖ್ಯಮಂತ್ರಿ ಇದ್ದಾಗ ವಸೂಲಿ ಮಾಡೋದು ಮಾಡ್ಯಾನ ಮಾಡಲಿ, ಆದ್ರೆ ಈಗ ಹಾಗಿಲ್ಲ. ಈಗ ಅಧಿಕಾರನಲ್ಲಿಲ್ಲ. ಅವಾಗ ಮುಖ್ಯಮಂತ್ರಿ ಇದ್ರದ್ದು ಗೌರವ ಕೊಡ್ತಿದ್ರು. ಈಗೇನಿದೆ, ನೀವು ರಾಜ್ಯಾಧ್ಯಕ್ಷನಾಗಿ ಯಾರ ಮ್ಯಾಗ ದಬಾಸ್ಲಿಕ್ಕಾಗೋದಿಲ್ಲ, ಏನೂ ಆಗೋದಿಲ್ಲ. ಇವ್ರನ್ನ ಮೂರು ನಮ್ಮ ವಿಚಾರಗಳನ್ನು ನಾವು ಹೇಳಿದ್ದೀವಿ. ಒಂದನೇದ್ದು ಕುಟುಂಬ ರಾಜಕಾರಣದಿಂದ BJP ಮುಕ್ತ ಮಾಡಬೇಕು, ಎರಡನೇದು ಭ್ರಷ್ಟ ಕುಟುಂಬದಿಂದ BJP ಮುಕ್ತ ಆಗಬೇಕು, ಮೂರನೇದು ಹಿಂದುತ್ವ ಆಧಾರದ ಮೇಲೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವ ರೀತಿ ನರೇಂದ್ರ ಮೋದಿಯವರ ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಅದಾರೆ ಅಂಥವ್ರ ನಾಯಕತ್ವವನ್ನು ಕೊಡಬೇಕು. ಇದನ್ನು ಮೂರು ಬೇಡಿಕೆ.
ಸರ್, ಈಗ ಮೊನ್ನೆ ಒಂದು ವಿಚಾರ ಪ್ರಸ್ತಾಪ ಇದೆ ಅಂತಾರೆ, ತಮ್ಮ ಹೆಸರು ನಿಮಗೆ ಆಫರ್ ಕೊಟ್ಟರೆ ನೀವು ಬಿಡ್ಡಿ ಗಿಡ್ರಿ
ಇಲ್ಲ ಇಲ್ಲ, ಯಾವುದೂ ಆಫರ್ ಇಲ್ಲ, ಯಾವುದೂ ಚರ್ಚೆ ಇಲ್ಲ. ಎಲ್ಲ ಸಮಗ್ರವಾಗಿ ರಾಜ್ಯಾಧ್ಯಕ್ಷರ ಒಂದು ಏನು ಚುನಾವಣೆ ಆಗ್ತದೆ, ಅದ್ರ ಮೇಲೆ ಆ ಜಾತಿ ಸಮೀಕರಣ ಮೇಲೆ ಮತ್ತೆ ಹೊಸ ಸಮೀಕರಣ ಪ್ರಾರಂಭ ಆಗ್ತದೆ.
ಈಗಿರೋದು
ಸೌದಿಯವರು ಇದನ್ನು ಹೇಳಿದಾರೆ ಸರ್, ಇಬ್ಬರು ಬದಲಾಗ್ತಾರೆ ಅಂತ.
ಸೌದಿಯವರು ತಮ್ಮ ಪಕ್ಷದ ನೋಡ್ಕೊಲಿ, ಕಾಂಗ್ರೆಸ್ನಾಗ ದೊಡ್ಡ ಕತ್ತಿ ಬಿದ್ದೈತೆ ದಾಟದಾಗ, BJP ಒಳಗೆ ಬಿದ್ದ ನೊಣದ ಬಗ್ಗೆ ಯಾಕೆ ಚಿಂತೆ ಮಾಡ್ತಾರೆ? ತಮ್ಮ ಪಾರ್ಟಿದು ನೋಡ್ಕೊಲಿ.
ಈಗ ಸಿಂಗಲ್ ಅಜೆಂಡಾ.
ಅಲ್ಲಿ ಒಬ್ಬ ರಾಹುಲ್ ಗಾಂಧಿ Siddaramaiah ಯಿಂದ, ಪ್ರಿಯಾಂಕಾ ವಾಡ್ರಾ ಮತ್ತು ರವ್ವ ಯಾರು DK Shivakumar ಅವಕ್ಕೂ ತಾಳಿಲ್ಲ ಮೇಳಿಲ್ಲ, BJP ತೊಗೊಂಡು ಏನು ಸುಡಾಡ್ ಮಾಡೋರು ಅವರು.
ಈಗ ನಿಮ್ಮದು ಸಿಂಗಲ್ ಅಜೆಂಡಾ ರಾಜ್ಯಾಧ್ಯಕ್ಷರು.
ನಮ್ಮದಲ್ಲಿ ಸಿಂಗಲ್ ಅಜೆಂಡ ಇಲ್ಲ. BJPಯ ಇಲ್ಲಿ ರಾಜ್ಯದಲ್ಲಿ ಅದನ್ನು ಪುನರುತ್ಥಾನ ಮಾಡಬೇಕಾಗಿದೆ.
ಅರ್ಹರ ಕೈಗೆ ಅಧಿಕಾರ.
ಅರ್ಹರ ಕೈಗೆ, ಯೋಗ್ಯರ ಕೈಗೆ ಮಾಡಬೇಕಾಗಿದೆ. ಇಂಥ ಭ್ರಷ್ಟರ ಕೈಗೆ ಪಕ್ಷವನ್ನು ಮುಕ್ತ ಮಾಡಬೇಕಾಗಿದೆ.
ಸರ್, ಈಗ ಒಂದು ವೇಳೆ ಚುನಾವಣೆ ನಡೆದ್ರೆ ಅಧ್ಯಕ್ಷರು ಮತ ಹಾಕಬೇಕು. ಅವರು ಕೆಲವರು ಹೇಳ್ತಾರಂತೆ, ಈಗ ಯಾರು ಬಾಕಿ ಉಳಿದ ಕ್ಷೇತ್ರಗಳಲ್ಲಿ ಉಳಿದವ್ರಿಗೆ ನನಗೆ ಓಟ್ ಹಾಕಿದ್ರೆ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋ ಸ್ಥಿತಿ ಇದೆ ಅಂತ ಹೇಳ್ತಾರೆ.
ಅದು ಅವ ಮಾಡ್ತಾನೆ ಬಿಡ್ರಿ, ಅವ ಮೊದಲು ಹಿಡಿದು ಇದೇ ಮಾಡ್ಯಾನ. Vijayendra ಕಾಯಕನೇ ಇದೆ. ನಮ್ಮ ಎಲ್ಲ ಲೆಟ್ರ್ ಹೋಗ್ತಿದ್ವಲ್ಲ ಅವ್ರ ಅಪ್ಪನ ಬಳಿ ಮುಖ್ಯಮಂತ್ರಿ ಇದ್ದಾಗ, Yatnal ಅಂದ್ರೆ ತೆಗೆದಿಡ್ತಿದ್ದ. ಜಗಳ ಅಲ್ಲೇ ಚಾಲಾಗಿತ್ತು. ಬಿಜಾಪುರ ನಗರಕ್ಕೆ 125 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಮ್ಮ ಡೆವಲಪ್ಮೆಂಟ್ಗಿದ್ದಂಥ ಹಣ Vijayendra ವಾಪಸ್ ತೊಗೊಂಡ. ಅವತ್ತೇ ನಮ್ಮ ಜಗಳ ಚಾಲಾಗಿದ್ವು. ಯಾಕಂದರೆ ಇಟ್ಟು ಬಿಜಾಪುರ ಇಟ್ಟು ಡೆವಲಪ್ಮೆಂಟ್ ಆಗ್ತಿದ್ದಿಲ್ಲ. ನಾವು ಹೋರಾಟ ಮಾಡ್ತಿದ್ರಿ, ನಾನು ಏನು ಭಾಳ ಆದ್ರೆ ಒಂದು ಮಂತ್ರಿ ಮಾಡ್ತಿದ್ರು ಅಥವಾ ಒಂದಿಟ್ಟೆ ಹಣ ಕೊಟ್ಟು ಬಾಯಿ ಮುಚ್ತಿದ್ರು. ಆದರೆ ಇವತ್ತು ಬಿಜಾಪುರ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಯಡಿಯೂರಪ್ಪನ Vijayendra ವಿರುದ್ಧ ಹೋರಾಟ ಏನು ಪ್ರಾರಂಭ ಮಾಡಿದ್ರ ಫಲ ಭಾರತದಲ್ಲಿ ಮೂರನೇ ಒಳ್ಳೆ ಗಾಳಿ ಇರೋ ನಗರ ಮಾಡಿದ್ದೀವಿ.